ಲೇ ಹನುಮಂತ, ಲೇ ಹನುಮ.
ಸರ ಕರೆದ್ರೆ?
ಇಲ್ಲಪ್ಪ, ನಾಯಕರಿಲ್ಲ ಇನ್ನ.
ಕರ್ಲಿಲ್ರೇ?
ಲೇ ಪೆಚ್ಚ ಮಗ, ಕರೆದ್ರೆ ಅಂತ ನನ್ನ ಕೇಳ್ತೀನಿ? ಇಲ್ಲ, ಅಲ್ಲೇ ನಾಲ್ಕು ಮಂದಿ ಕೇಳಿ ಬಾ, ಕರ್ನನ್ನ ಮ್ಯಾನೇಜರ್ ಕರ್ನನ್ನ ಅಂತೇಳಿ.
ಕೇಶವ ಹೇಳ್ರಿಪ್ಪ, ಎದಕ್ಕೆ ಕರೆದ್ರಿ?
ಹಿಂಗಾದ್ರೆ ನನ್ನ ಬ್ಯಾಂಕ್ ಉದ್ಧಾರ ಆತು ಬಿಡಲೆ. ಹಿಂಗಾದ್ರೆ ಮೂರು ಕತ್ರ್ಯಾಗ ಹೋಗಿ ಮಾರಿ ಬರ್ತೀರಿ ಇದನ್ನು.
ಹಂಗ ಮಾಡೋ ಮಗ ಅದನ್ನೇ ಸೇರಕ್ಕೆ ಹತ್ತು ರೂಪಾಯಿ ಕಡಿಮೆ ಆಲ್ ಬೇಕಾರೆ ಬ್ಯಾಂಕ್ ಮಾರತಾನೆ.
ಹನುಮ್ಯ, ಏನೋ ಗುಣು ಗುಣು ಅಂದ್ಯಲ್ಲೇ?
ಏ ಹಂಗೇನು ಮಾಡೋ ಮಗ ಅಲ್ಲಲ್ರಿಪ್ಪ, ಹಂಗ ಅನ್ನಿ.
ಹಾಂ, ಹೋಲ್ ಬಿಡು. ಆ ಮೂರು ಜನ ಇಂಟ್ರಿಗೆ ಬರಕ್ಕೆ ಹೇಳಿತ್ತಲ್ಲ, ಬಂದಾರ ನೋಡು. ಒಬ್ಬೊಬ್ಬರನ್ನ ಒಳಗೆ ಕಳ್ಸಿಕೊಡು.
ಹಾಂ ಆಯ್ತಲ್ರಿ ಮ್ಯಾನೇಜರ್. ಹಾಂ ಇಂಟರ್ವ್ಯೂ ಬಂದಾರ ಮೂರು ಜನ ನೀವು ಅನ್ಪ. ಮ್ಯಾನೇಜರ್ ಕರೆ ಅಂತಾನೆ, ಒಬ್ರು ಒಳಗೆ ಹೋಗ್ಬರ್ರಿ. ಅವ ಸ್ವಲ್ಪ ಹುಚ್ಚೊಳ ಮಗ ಅದಾನ.
ಬಂದಾಗ ಹಾಂ ರೀ, ನಾವ್ರಿ ಇಂಟರ್ವ್ಯೂ ಬಂದಾರ.
ಹಾಂ ಹೌದ್ರಿ ಹೌದ್ರಿ, ನಾವು ರೀ ಇಂಟ್ರಿಗೆ ಬಂದೆವು. ಭಾಳ ದೂರಿಂದ ಬಂದಾನವ.
ಹಾಂ,
ಅವ ಇಂಟ್ರಿ ಹೆಂಗೆ ಪಾಸ್ ಆಕ್ಯಾನ ನೋಡೇ ಬಿಡೋಣ ತಡಿ, ಫಸ್ಟ್ ಅವನ ಕಳ್ಸಿ ಬಿಡೋಣ.
ಕಳ್ಸೋಣ, ಕಳ್ಸ ಕಳ್ಸು.
ಹಾಂ, ಇಂಟ್ರಿಗೆ ಹೋಗ್ನಿ ನೀನ ಹೋಗಿ ಫಸ್ಟ್, ಅಲ್ಲಿ ಕರ್ಯಾತಾರ ನೀನು ಇಂಟ್ರಿ.
ಏ ದೋಸ್ತ ಹೋಗ, ಇಂಟರ್ವ್ಯೂ ಕರೆಯತ್ತ, ಫಸ್ಟ್ ಹೋಗಿ ನೀನು. ಹೋದ ನಾವು ಏನೋ ಅನ್ನ ನಮ್ಮ ಉತ್ತರ ಕರ್ನಾಟಕ ಮಂದಿ ಭಾಳ ಶಾನ್ಯಾ ನೋಡಿ ನಾವು.
ಹಾಂ ಹೋದ.
ಯಾಕನ್ನ ಹಾಂ ಕೇಳಿ, ಇಂಥ ಮಬ್ಬು ಕುರಿ ಇರ್ತಾವಲ್ಲ, ಇಂಥ ಮಬ್ಬು ಕುರಿಗಳು ಮೊದಲು ಬಿಟ್ಟು ಹುಡುಗಿಯರ ಜಡಿ ಜಗಕ್ಕೆ ಹಚ್ಚಾರ ನಾವು.
ಯಾಕೆ?
ಹುಡುಗಿ ಏನಾರ ಉಲ್ಟಾ ಹೊಡೆದು ಕಾಲ್ಮರಿಗೆ ತೊಗೊಂಡು ನಿಂತ್ರ ಆ ಆಟಕ್ಕೆ ನಾವಿಲ್ಲ, ಆಟ ಗುಟ್ಟ ಜೈ. ಒಂದು ವೇಳೆ ಹುಡುಗಿ ನೋಡಿ ನಕ್ಕಳಂದ್ರೆ ಇಂಥ ಮಬ್ಬು ಕುರಿ ಸೈಡ್ ಸರಿಸಿ ಅಲ್ಲಿಂದ ಆಟ ಶುರು ಮಾಡಾರ ನಾವು. ಹೆಂಗೆ ಮತ್ತು ನಾವು
ಓ ಏನಣ್ಣ, ನೀವು ಉತ್ತರ ಕರ್ನಾಟಕದ ಮಂದಿ ಅದೇವು ನಾವು, ಬ್ಯಾಂಕಿನವ.
ಏನಾತು ಏನೋ ಮಬ್ಬು ಕುರಿದ.
ಏನದ ನೋಡು, ಮಬ್ಬ ಕುರಿ ಇದ್ದಂಗೆ ಐತಿ ಅದು, ಹೋಗ್ಯಾನ ನೋಡು.
ಅಪ್ಪ ದೇವರೇ, ನೀನೇ ಕಾಪಾಡಪ್ಪ. ಮಂಗಳೂರಿಂದ ಇಲ್ಲಿವರೆಗೂ ಬಂದಿದ್ದೀನಿ, ಇಂಟರ್ವ್ಯೂ ಪಾಸ್ ಆಗೋ ಥರ ಮಾಡಪ್ಪ. ಎಂತ ಸರ್, ಒಳಗಡೆ ಬರ್ಬೋದಾ ಸರ್?
ಬ್ಯಾಡ ಬಿಡ, ಬರಬೇಡ, ಅಲ್ಲೇ ನಿಂದರ. ಎದಕ್ಕೆ ಬಂದಿ? ಸಂದರ್ಶನಕ್ಕೆ ಬಂದಿ, ಕೂತ್ಕೋಬಾರೋ ತಮ್ಮ. ಮತ್ತೇನು ಕೇಳೋದು? ಬಾ ಒಳಗೆ ಬಾ, ಕೂತ್ಕೋ ಬಾ.
ನಮಸ್ಕಾರ ಸರ್, ಕುತ್ಕೋಬೋದಾ ಸರ್?
ಬ್ಯಾ ಬೇಡ, ಕುಂದ್ರಬೇಡ. ಬಸ್ ಸ್ಟ್ಯಾಂಡಿಗೆ ಹೋಗಿ ನಾಲ್ಕು ಮಂದಿ ಕೇಳಿ ಬಾ. ಹಂಗ್ಯಾಕೆ ಮಾಡ್ತೇವ ತಮ್ಮ, ಕುಂದ್ರ. ತಾಯಿಲಿ ಏನು ಕಲ್ತಿ ನೋಡೋಣ.
ಸರ್, ಇದು ನನ್ನ ಸಿ ವಿ ಸರ್.
ಏನ್ಪ ತಮ್ಮ ಹೆಸರು?
ಸರ್, ನಾನು ದೇಶಪಾಂಡೆ ಅಂತ ಸರ್, ಮಂಗಳೂರಿನವನು, ಅನಂತಮೂರ್ತಿ ದೇಶಪಾಂಡೆ ಅಂತ.
ಮಂಗಳೂರಲ್ಲಿ ಉತ್ತರ ಕರ್ನಾಟಕ ಅಲ್ಲ.
ಇಲ್ಲ ಸರ್, ಮಂಗಳೂರಿನವನು.
ಅಂದಂಗ ನಿನಗಿಲ್ಲಿ ಎಂಟ್ರಿ ಐತೆ ಅಂತ ಯಾರು ಹೇಳಿದ್ರೆ?
ಓ ಅದ ಸರ್, ನಮ್ಮ ಚಿಕ್ಕಪ್ಪ ಅವರು ಇಲ್ಲೇ ಉತ್ತರ ಕರ್ನಾಟಕದವರು, ಅವರೇ ಹೇಳಿದ್ದೆ ನನಗೆ.
ಹಾಂ, ಇರಲಿ. ಏನು ಕಲ್ತಿ ಬಿಕಾಮ್?
ಸರ್, ನಾನು ಬಿ ಕಾಮ್ ಕಲ್ತಿದ್ದೀನಿ ಸರ್.
ಹಾಂ, ಬಿಕಾಮ್ ಮ್ಯಾಗ ಬಿಕಾಮ್ ಕಲ್ತೀಯಾ? ಚಲೋ ಆತ್, ಚಲೋ ಆತ್. ಹಂಗಾರ ಕೂಡ್ಸು ಕಳಿ ಲೆಕ್ಕ ಬರ್ತಾವಿಲ್ಲ?
ಸರ್, ಅದೆಂತ ಕೇಳ್ತೀರಾ ಸರ್ ನೀವು? ಬಿ ಕಾಮಲ್ಲಿ ರ್ಯಾಂಕ್ ಸ್ಟೂಡೆಂಟ್ ನಾನು, ಟಾಪರ್ ನಾನು.
ನೋಡ್ತಮ್ಮ, ನೀ ಸ್ಟಾಪರ ಓದು, ರ್ಯಾಂಕರ ಓದು, ನಮ್ಮ ಬ್ಯಾಂಕಿನ್ಯಾಗ ಕೂಡ್ಸು ಕಳಿ ಲೆಕ್ಕ ಬೇಕು.
ಅಯ್ಯೋ, ಇದು ಯಾವುದೋ ಮೆಂಟಲ್ ಇರ್ಕ. ಹಾಂ, ಬರುತ್ತೆ ಸರ್.
ಕೂಡ್ಸು ಕಳಿ ಲೆಕ್ಕ ಬಂದ್ರೆ ನಮ್ಮ ಬ್ಯಾಂಕಿನಾಗ ನಿನ್ನ ಕೆಲಸ ಸಿಕ್ಕಂಗಾತ, ಪಾಸ್ ಆದೀನಿ. ನೋಡ್ತಮ್ಮ, ಹತ್ತು ಕೋಟಿ ರೂಪಾಯಿ ಹಾಕೇನಿ. ನನ್ನ ದುಡ್ಡು ಹೆಂಗೆ ಬೆಳೆಸ್ತೀರಲ್ಲ ಹಂಗೆ ನಿಮ್ಮನ್ನು ಬೆಳೆಸ್ತೇನೆ. ನೋಡ್ತಮ್ಮ, ನನ್ನ ಬ್ಯಾಂಕ ಉದ್ಧಾರ ಮಾಡಿ ನಾಳಿಂದ ಕೆಲಸಕ್ಕೆ ಬಂದ್ಬಿಡು.
ಸರಿ ಸರ್, ತುಂಬ ಧನ್ಯವಾದಗಳು ನಿಮಗೆ. ಬರ್ತೆ.
ಶೇ ಏ ಹಿಡ್ಕೊರಪ್ಪ, ತಲೆ ಯಾಕೋ ಗಿಮಿ ಗಿಮಿ ಅನ್ನತ್ತ ತಂಬಾಕರ ಸಿಗ್ತಾನಟಿ ಎಷ್ಟೊತ್ತ ಹೋಗಿ.
ಹೋದ್ ಮರ ಏ ತಂಬ ಏ ಬಂದ ಬಿಟ್ಟು ನೋಡಮ್ಮ.
ಅಣ್ಣ, ನನ್ನ ಇಂಟರ್ವ್ಯೂ ಪಾಸ್ ಆಯ್ತಣ್ಣ?
ಪಾಸ್ ಆಯ್ತಾ?
ಕಂಗ್ರ್ಯಾಚುಲೇಷನ್ ಶಿವಣ್ಣ.
ಪಾಸ್ ಆಯ್ತಣ್ಣ?
ಕಂಗ್ರ್ಯಾಚುಲೇಷನ್ ದೋಸ್ತ್.
ಆಲ್ the best ನಿಮಗೂ ಕೂಡ.
ಓಕೆ ಅಣ್ಣ, ಓಕೆ, thank you.
ಏನೋ ಭಾಳ ಕಿರಿಕಿರಿ ಮಾಡಿದ್ ನಾವು, ಮತ್ತೆ ಮಾಲಕ್ ಎಲ್ಲದನ್ಲೇ ಅವ?
ಇಲ್ಲೋ ಪಾಸ್ ಆದ್ನಲ್ಲ ಇವ ಮರ.
ಏ ಅಣ್ಣ, ನೀವು ಬರ್ರಿ ಒಳಗಡೆ.
ಏ ಕರ್ಯಾತಾರ ಬನ್ನಿ.
ಏ ಕರ್ಯಾತರ ಕರ್ಯಾತರ ಬಾ, ಕರ್ಯಾತರ ಕರ್ಯಾತರ.
ನಮಸ್ಕಾರ ರೀ ಮ್ಯಾನೇಜರ್ ಸಾಹೇಬ್ರೆ.
ನೀವು ಮಂಗಳೂರವ್ರು ಅಲ್ಲೇ ತಮ್ಮ?
ಯಾ ಮಂಗಳೂರಲ್ರಿ ನಾವು, ನಾವು ಇಲ್ಲೇ ಉತ್ತರ ಕರ್ನಾಟಕದವ್ರಿ.
ನೀವು ಆಗ ಗೊತ್ತಾತ್ಲೇ ತಮ್ಮ, ನೀವು ಉತ್ತರ ಕರ್ನಾಟಕದವ್ರು ಅಂತೇಳಿ.
ನಿಮ್ಗೆ ಹೆಂಗೆ ಗೊತ್ತಾತ್ರಿ ನಾವು ಉತ್ತರ ಕರ್ನಾಟಕದವ್ರ ಅಂತೇಳಿ?
ನೀವು ಹೇಳಂಗ ಏನು ಕುಂತ್ರಲ್ಲ, ಅವಾಗ ಗೊತ್ತಾತ್ ನನಗೆ ಉತ್ತರ ಕರ್ನಾಟಕದವ್ರು ಇವ್ರು ಅಂತೇಳಿ.
ಅಲ್ರಿ ಮ್ಯಾನೇಜರ್ ಸರ್, ಇಂಟರ್ವ್ಯೂ ಬಂದಾರ ನಾವು ನಮ್ಮನ್ನ ಬಿಟ್ಟು ಇಲ್ಲೇ ಸೊಳ್ಳೆ ಮಕ್ಳು ಕುಂದಿರ್ತಾರ.
ಹೌದು.
ಲೇ ಬೆಂಕಿ ಬಿಡಲೇ ನೀವು. ಅಂದಂಗ ಏನು ಕಲ್ತಿಲ್ಲ ತಮ್ಮ ನೀನು? ಅಂದಂಗ ಈ ಸಣ್ಣ ಹುಡುಗನ ಯಾಕೆ ಕರ್ಕೊಂಬಂದಿ?
ನೋಡ್ರಿ ಸರ, ನಾನಂತೂ ಏನು ರ್ಯಾಂಕ್ ಹಚ್ಚಿ ಪಾಸ್ ಆದಾವಲ್ಲ. ನಿಮ್ಮ ಬ್ಯಾಂಕಿಗೆ ಏನು ಅವಶ್ಯಕತೆ ಐತೆಲ್ಲ ಕೂಡ್ಸೋದು ಕಳಿದು ಬಡ್ಡಿ ಬಾಚಿ ಎಲ್ಲ ನಾನು ಲೆಕ್ಕ ಮಾಡಬಲ್ಲೆ ರೀ ಸರ. ಅನ್ನ ಹುಡುಗಲ್ರಿ, ಇವನು ಇಂಟರ್ವ್ಯೂ ಬಂದಾನ್ರಿ.
ಅಂದಂಗ ಈ ಸಣ್ಣ ಹುಡುಗ ಇಂಟ್ರ್ಯೂ ಬಂದಾನ? ಏನೋ ತಮ್ಮ, ಕಡ್ಲಿ ಬುಟ್ಟಿದ್ದಂಗೈತಿ.
ಏನು ಅಣ್ಣ, ಏನಂತಾರ ಅವ್ರು?
ಏ ಇಲ್ರಿ ಸರ, ಅವ ನೋಡಕ್ ಹಂಗೆ ಕಾಣ್ತಾನ್ರಿ ಅವ, ಬಲ್ತಾನ್ರಿ ಹುಡುಗ, ಬಲತ ಸೊಡ್ರಿಕೇನ್ರಿ ಅವ.
ನೀನು ಮನ್ಯಾನಿ ನನಗೂ ಇಂಟ್ರೆಸ್ಟ್ ತಗೋರಿ, ಕೊಡ್ಸೋದು ಕಳಿದ ಎಲ್ಲ ಯಾಕೆ ನಮಗೂ ಗೊತ್ತದ, ಬರ್ತದ ನಮಗೂ. ನೀನು ನೀ
ಏ ಹಂಗೇನಿಲ್ರಿ, ಹುಡುಗ ನೋಡಕ್ ಹಂಗೆ ಕಾಣ್ತಾನ್ರಿ ಅವ, ಹುಡುಗ ವಯಸ್ಸಾಗ್ಯಾವ್ರಿ. ಪೋಲಿಯೋ ಕುಡಿ ಮುಂದೆ ಅವ್ನು ನೀಟ ಗಂಟ್ಲಕ್ ಬಿದ್ದಿಲ್ಲ ಪೋಲಿಯೋ, ಅದಕ್ಕೆ ಹಂಗೆ ಆಗ್ಯಾನ.
ಏನು ಅಣ್ಣ ನೀ? ಏ
ಹೆಚ್ಚಿಂದ ಏನು ಬೇಡ, ಕುಡ್ಸು ಕೇಳಿ ಲೆಕ್ಕ ಬಂದ್ರೆ ಸಾಕು.
ಹತ್ತು ಕೋಟಿ ರೂಪಾಯಿ ಹಾಕೇನಿ. ಉದ್ಧಾರ ಮಾಡೋದು ಬಿಡೋದು ನಿಮ್ಮ ಕಡೆ. ನೋಡಪ್ಪ, ಹತ್ತು ಕೋಟಿ ರೂಪಾಯಿ ಹಾಕೇನಿ, ಏನಾರ ಮಾಡ್ರಿ, ಎಲ್ಲ ನಿಮ್ಮನ್ನ ನಂಬೇನಿ. ನಿಮಗೆ ಸಾಕಾಗುವಂಗೆ ಪಗಾರ ಕೊಡ್ತೇನೆ. ನೋಡ್ತಮ್ಮ, ಒಟ್ಟು ನನ್ನ ಬ್ಯಾಂಕ್ ಉದ್ಧಾರ ಆಗ್ಬೇಕು.
ಮ್ಯಾನೇಜರ, ನೀವಂತೂ ಏನು ತಲೆ ಕೆಡಿಸ್ಕೊಬೇಡ್ರಿ. ನಿಮ್ಮ ಬ್ಯಾಂಕ್ ಉದ್ಧಾರ ಮಾಡೋದೇನೈತಲ್ಲ ನಮಗೆ ಬಿಟ್ಟು ಕೊಡ್ರಿ ಅದನ್ನು. ನಿಮ್ದು ಹತ್ತು ಕೋಟಿ ಐತಲ್ಲ, ಅದನ್ನು ನೂರು ಕೋಟಿಗೆ ತಂದು ಹಚ್ಚೋ ಕೆಲಸ ನಾವು ಮಾಡ್ತೀವಿ ರೀ ನಾವಿಬ್ಬರು.
ಮಾಡ್ತೇವೆ ಬಿಡ್ರಿ, ಮಾಡ್ತೇವೆ. ನಮ್ಮ ಕೈಯಾಗ ಒಪ್ಸಿದ್ರೆ ಮುಗಿದು ಹೋತು.
ಹ್ಞೂ, ಮುಗಿದು ಹೋದ್ರಿ. ನಮಗೆ ಕೆಲಸ ಕೊಟ್ರಲ್ಲ, ಅದ ಒಂದು ಬಂಗಾರ ಅಂತ ಕೆಲಸ ಆತ.
ಅಂದಂಗ ಚಾದು ಕುಡಿತೀರಿ ಅಂತಮ್ಮ? ಕೆಟ್ಟ ಬಿಸಿಲೈತಿ.
ಯಾ ಬ್ಯಾ ಬಿಡ್ರಿ, ಕೆಟ್ಟ ಬಿಸಿಲೈತಿ, ಮತ್ತ್ಯಾಕೆ ಚಾ?
ಕೆಟ್ಟ ಬಿಸಿಲು ಐತಿ.
ಹ್ಞೂ, ಬರ್ತೇವೆ ಸರ್ ನಾವು ಹಂಗಾರ.
ಹೋಗಿ ಬರ್ತೇವ್ರಿ.
ಹಾಂ, ಓಕೆ.